ಈಗಿನ ಮಂದಿ, ಈಗಿನ ಜನ ಮಡಿವಾಳಪ್ಪನವರು ಎಂಥವ್ರನ್ನ ಪಾದಕ್ಕೆ ನಮಸ್ಕಾರ ಮಾಡ್ಬೇಕಂದಾರ ಅಂತಂದ್ರೆ ಒಂದು ಮಾತು ಹೇಳಿ ಮುಗಿಸ್ಬಿಡ್ತೇನೆ. ಎಂಥವ್ರಿಗೆ ನಮಸ್ಕಾರ ಮಾಡ್ಬೇಕು? ಗುರು ಅಂದ್ರೆ ಯಾರಿಗಂತಾರ? ಗುರು ಅಂದ್ರೆ ಯಾಕೆ ದೊಡ್ಡ ಅಕ್ಕನ? ನೀವೆಲ್ಲ ಎಲ್ಲೆಲ್ಲಿಂದ ಪಾದಯಾತ್ರೆ ಬಂದಿರಿ, ಈಗ ವಾಪಸ್ ಹೋಗ್ಬೇಕಾದ್ರೆ ಬಸ್ನ್ಯಾಗ ಹೋಗ್ತೀರಿ, ನಿಮ್ ಕಾರ್ನ್ಯಾಗ ಹೋಗ್ತೀರಿ, ಟಮ್ಟಮ್ಯಾಗ ಹೋಗ್ತೀರಿ, ಟಾಟಾ AC ಒಳಗ್ ಹೋಗ್ತೀರಿ, ಮೋಟರ್ ಸೈಕಲ್ ಮೇಲೆ ಹೋಗ್ತೀರಿ. ಹೋಗ್ಬೇಕಾದ್ರೆ ಇವ ನಿಮಗ್ ನಾ ಕೇಳ್ತೀನಿ, ಸುಮ್ ಸುಮ್ನೆ ಹೋಗ್ತದ ಅದು ನಿಮ್ ಊರಿಗೆ? ಅದಕ್ ಚಾಕ ಬೇಕು, ಚಲೋ ಚಾಕ ಬೇಕು, ಅದಕ್ಕೆ ಡೀಸೆಲ್ ಬೇಕು, ಡೀಸೆಲ್ ಅಲ್ಲಾರ್ದ ಏನ್ ಬೇಕ್ರಿ? ಮತ್ತ ಒಬ್ಬ ಚಲೋ ಡ್ರೈವರ್ ಬೇಕು ಅಲ್ಲವ? ಇವ ನಾ ಅನ್ನೋದೇನು ಅಂತಂದ್ರ, ನಾ 1 ಕೋಟಿ ರೂಪಾಯಿ ಕಾರ್ ತಗೊಂಡಿನ ತಿಳ್ಕೊಂಡು ಕಾರ್ನ್ಯಾಗ ಸುಮ್ ಕೂತ್ರೆ ನಿಮ್ ಕಾರ್ ಎಷ್ಟು ಕೋಟಿದಿದ್ರೇನು, 2 ಕೋಟಿದಿದ್ರೇನು ಒಯ್ದು ಊರಿಗೆ ಮುಟ್ಟಿಸ್ತದಿಲ್ಲ. ಒಬ್ಬ ಡ್ರೈವರ್ ಅನ್ನುವಂಥವನು ಬೇಕು. ಹೆಂಗ ಆ ಡ್ರೈವರ್ ಸೀಟಿಗೆ ಮತ್ತೆ ಯಾವ್ರೇ ಕೂತರು ನಡೆಯಲ್ಲ. ನಾ ಮಳೆ ಅನ್ನರಿ ನಡೀತದ ಕೂಡ್ಲೆಕಂದ್ರ ನಡೀತದೇನು? ಇಲ್ರಿ, ನನ್ನ ಮಗಳಿಗೆ ಕೊಟ್ಟಿನಿ, ದೊಡ್ಡ ಶ್ರೀಮಂತದನ, ಅವನಿಗೆ ಗಾಡಿ ನಡ್ಸಕ್ ಬರ್ಲಿ ಖರೆ, ಆದ್ರೂ ಡ್ರೈವಿಂಗ್ ಸೀಟ್ ಕೂಡ್ಲಿ ಅಂತ ಕೂಡಿಸ್ತೀರಿ ನೀವು? ಇಲ್ಲ, ಏ ಹಿಂದೆ ಕೊಡೋ ಮರ. ಇವ ಇದು ಯಾಕೆ ಹೇಳತ್ತೀನಿ ಅಂತಂದ್ರೆ, ಡ್ರೈವರ್ ಸೀಟಿಗೆ ಯಾರು ಕೂಡ್ಬೇಕು ಅವರೇ ಕೂಡ್ಬೇಕು. ಇದು ಎಷ್ಟು ಚಲೋ ವಿಚಾರ ಮಾಡ್ತಿರಲ್ಲ, ಹಂಗ ಬದುಕಿನೊಳಗನು ಕೂಡ ಡ್ರೈವರ್ ಸೀಟ್ ಅನ್ನುವಂಥದ್ದು, ಗುರು ಸೀಟ್ ಅನ್ನುವಂಥದ್ದು ಅದ. ಹೆಂಗ ನೀವು ಇಲ್ಲಿಂದ ಅಲ್ಲಿಗೆ ಹೋಗಿ ಮುಟ್ಟಬೇಕಾದ್ರೆ ಡ್ರೈವರ್ ಎಷ್ಟು ಮುಖ್ಯ ಆಗುತ್ತಾನೋ ಹಂಗ ಬದುಕನು ಕೂಡ ಇಲ್ಲಿಂದ ಮುಕ್ತಿಗೆ ಮಾಂತನ ಪಾದಕ್ಕೆ ಹೋಗ್ಬೇಕಾದ್ರೂ ಗುರು ಅನ್ನುವಂತ ಡ್ರೈವರ್ ಬೇಕು, ಗುರು ಅನ್ನೋ ಬೇಕು. ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ, ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕ ಬೇಡ ಅಂದ ಮಡಿವಾಳಪ್ಪ. ಗುರುವಿನ ಆಶೀರ್ವಾದ ಇಲ್ಲ ಅಂದ್ರೆ ಅವನು ಸಂಘನೇ ಬೇಡ. ಯಾಂಗ ಸಂಘ ಬೇಡ, ಸುಮ್ ಸಂಘ ಬೇಡ ಅಂದಿಲ್ಲ, ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ ಅಂದ. ಬಹುಶಃ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ನೀವೆಲ್ಲ ಈ ಗುರುವಿಗಾಗಿ ಬಂದಿರಿ, ಬಹುಶಃ ಹೆಂಗ ಪಾದ ಹಾಕಿರಿ, ನೀವೆಲ್ಲ ಹೆಂಗ ಹೆಜ್ಜೆ ಹಾಕಿರ ಅಂದ್ರೆ ಅದ್ಭುತವಾಗಿರುವಂತ ಹೆಜ್ಜೆ ಹಾಕಿರಿ. ಒಂದ್ ಕಡೆಯಿಂದ ಒಂದ್ ಕಡೆ ಹೋಗ್ಬೇಕಾದ್ರೆ ಡ್ರೈವರ್ ಎಷ್ಟು ಮುಖ್ಯನೋ ಹಂಗ ಈ ಭವಸಾಗರ ದಾಟಬೇಕಾದ್ರೂ ಕೂಡ ಗುರು ಅನ್ನುವಂಥವನು ಮುಖ್ಯ. ಗುರು ಅಂದ್ರೆ ಯಾರಿಗಂತಾರ ಅಂದ್ರೆ, ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜಯ ಶಲಾಕಯ ಚಕ್ಷುರುಂ ಮೇನಿತಂ ಮೇನ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಅಂದ್ರೆ ಯಾರಿಗ ಅನ್ಬೇಕಂದ್ರೆ ಸುಮ್ ಸುಮ್ನೆ ಎಲ್ಲರಿಗೂ ಗುರು ಅನ್ನಕ್ಕಾಗತ್ತೇನ್ರಿ? ಇಲ್ಲ. ಕಾವಿ ತೊಟ್ಟವ್ರೆಲ್ಲರಿಗೂ ಕೂಡ ಗುರು ಅನ್ನಕ್ಕಾಗತ್ತಾ? ಇಲ್ಲ. ಗುರು ಅನ್ನುವಂಥವನು ಯಾರಿಗ ಅನ್ಬೇಕಂದ್ರೆ ಯಾವ ವ್ಯಕ್ತಿ, ಯಾವ ಭಕ್ತ, ಯಾವ ಪ್ರಜೆ ಕತ್ತಲೊಳಗಿರ್ತಾನ, ಅಂಧಕಾರದೊಳಗಿರ್ತಾನ, ಯಾವ್ದೋ ಚಟದೊಳಗಿರ್ತಾನ, ಅಂಥ ವ್ಯಕ್ತಿಯನ್ನ ಕೈ ಹಿಡಿದು ಬೆಳಕಿನ ಕಡೆ ಯಾವ ತರ್ತಾನಲ್ಲ ಅವನೇ ನಿಜವಾದ ಗುರು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಆ ಕಾರಣಕ್ಕಾಗಿ ಬದುಕಿನೊಳಗ ಗುರುವಿನೇ ಶ್ರೇಷ್ಠ ಅನ್ನುವಂಥದ್ದನ್ನ ಸದಾವಕಾಲ ಸ್ಮರಣೆ ಒಳಗಿಟ್ಟುಕೊಳ್ತಾ ಬಹುಶಃ ಈ ಪರಂಪರೆಯನ್ನ ಮಹಂತ ಮಡಿವಾಳ ಈ ನಾಡಿನೊಳಗೆ ಕೊಟ್ಟಿರುವಂತ ಬೆಳಕು ನೋಡಿದ್ರೆ ಸದಾವಕಾಲ ಉತ್ತರ ಕರ್ನಾಟಕ ಮರಿಬಾರದು. ಯಾಕೆ ಮರಿಬಾರದು ಅಂತಂದ್ರೆ ಮಡಿವಾಳಪ್ಪನವರು ಎಷ್ಟು ಅದ್ಭುತವಾಗಿರುವಂತ ತತ್ವವನ್ನ ಈ ನಾಡಿಗೆ ಕೊಟ್ಟು ಹೋಗ್ಯಾರ ಅಂದ್ರ, ಬಹುಶಃ ಇವತ್ತೆಲ್ಲ ನಿನ್ನಿ ಹಿಂದೆಲ್ಲ ಏನಾಗ್ತಿತ್ತು ಅಂದ್ರೆ ಅಂತ ಹಾಡ ಇಂಥ ಕೇಳಿ ಅಂತ ಹಾಡ ಇಂಥ ಹಾಡ ಕೇಳಿ ಜನ ಎಲ್ಲರೂ ಕೂಡ ಹಾಡುಗಳನ್ನ ಕಿವಿ ಒಳಗೆ ಇಟ್ಟುಕೊಂಡು ಏನ್ ಕೇಳದ ತತ್ತಿದ್ರು. ಆದ್ರೆ ಇಡೀ ಕರ್ನಾಟಕದೊಳಗೆ ಯಾವಾಗ ಕೇವಲ ಕಲಬುರಗಿ, ಕಡಕೋಳ, ಚಿಣಮಗೇರಿ, ಚೌಡಾಪುರದೊಳಗ ಅಟ್ಟೆ ಅಲ್ಲ, ಕರ್ನಾಟಕದೊಳಗ ಬಿದರ್ ಹಿಡ್ಕೊಂಡು ಮೈಸೂರು ತನ ಹೋಗ್ರಿ, ಒಂದೇ ಒಂದು ಹಾಡು ಕೇಳ್ತದ, ಅದು ಮಡಿವಾಳಪ್ಪನ ಹಾಡು. ಮೂಕನಾಗಬೇಕು ಜಗದೊಳು ಜಾಕೆ ಆಗಿರಬೇಕು, ಮಾತು ಬಲ್ಲ ಮಹಾಜ್ಞಾನಿಯು ಕೂಡ ಕೋತಿ ಹಂಗ ಬೆನ್ನ ಹತ್ತಬೇಕು. ಇದು ಒಂದೇ ಹಾಡ ಕೇಳೋದು, ಇದು ಎಲ್ಲರಿಗೂ ಈಗ ತಿಳಿದದ, ನಿಮಗ ಮೊದಲೇ ತಿಳಿದದ, ಅದಕ್ಕೆ ನೀವು ದೊಡ್ಡವರಿದ್ದೀರಿ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಪಾದಯಾತ್ರೆ ಮೂಲಕ ಬಂದಿರುವಂತ ಎಲ್ಲ ಸದ್ಭಕ್ತರಿಗೆ ಜೀವನದೊಳಗೆ ಎಲ್ಲಾ ಕಲ್ತೀವಿ ನಾವು, ಎಲ್ಲಾ ಕಲ್ತೀವಿ. ಅಪ್ಪರು ಹೇಳಿದ್ರಲ್ಲಿ ಸಂಸಾರ ಬದುಕಿನೊಳಗೆ ನಾವೆಲ್ಲ ಅವ್ರ ನೋಡಿ ಇವ್ರ ನೋಡಿ ಅಸೂಯೆ ಪಡೋದಕ್ಕಿಂತ ಮಹಾಂತ ಮಡಿವಾಳನ ಧ್ಯಾನ ಮಾಡಿ ಆರಾಮಿರೋದು ಸಾಕು. ಹೇಳ್ತಾರೆ ನೋಡಿ, man has learn to swim like a fish in water, he has a fly like a bird in sky, but he has not learn to live like a man. ಮನುಷ್ಯ ಆದವ ನೀರಿನೊಳಗ ಚೆನ್ನಾಗಿ ಈಜಾಡೋದು ಕಲ್ತಾನೆ, ಮೀನಿನಕ್ಕಿಂತ ಚೆನ್ನಾಗಿ ಈಜಾಡೋದು ಕಲ್ತಾನ, ಆಕಾಶದೊಳಗ ಹಕ್ಕಿಗಿಂತ ಚೆನ್ನಾಗಿ ಹಾರಾಡೋದು ಕಲ್ತಾನ, ಮನುಷ್ಯನ ಕೈ ಮುರಿದ್ರ ಕೈ ಜೋಡಿಸೋದು ಕಲ್ತಾನ, ಮನಿ ಚಲೋ ಇದ್ರ ಮನಿ ಬೆಂಕಿ ಹಚ್ಚೋದು ಕಲ್ತಾನ, ಹತ್ತಿ ಮನಿ ಬೆಂಕಿ ಆರ್ಸೋದು ಕಲ್ತಾನ. ಎಲ್ಲಾ ಕಲ್ತಿರುವಂತ ಮನುಷ್ಯ ಮನುಷ್ಯತ್ವದಿಂದ ಬದುಕೋದನ್ನೇ ಮರ್ತು ಬಿಟ್ಟಾನ ಅಂತ ಹೇಳ್ತಾರೆ. ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ, ಇಂಥ ಜನ್ಮ ಸಿಕ್ಕಿತ್ತೇನ್ರಪ್ಪಯ್ಯ ಸಿಕ್ಕಿತ್ತೇನ್ರಪ್ಪಯ್ಯ ಅಂದಂಗ ನಾವೆಲ್ಲರೂ ಕೂಡ ಈ ಜನ್ಮವನ್ನ ಪಾವನ ಮಾಡ್ಕೊಳ್ಳೋದು ಹೆಂಗ ಅಂದ್ರ ಮಹಾಂತನ ಮಡಿವಾಳನ ಪಾದಕ್ಕ ಹಣಿ ಒತ್ತದಾಗ ಮಾತ್ರ ನಮ್ಮ ಜನ್ಮ ಪಾವನ ಆಗ್ತದ ಅನ್ನುವಂತ ಮಾತು ಹೇಳಿ, ಗುರು ಹೆಂಗಿರ್ತಾರ ನೋಡ್ರಿ, ಅದಕ್ಕೆ ಹೇಳ್ತಾರ, ಗುರುವೇ ನೀ ಬೇಗನೆ ಮೊರೆ ಕೇಳೋ, ವ್ಯರ್ಥ ಹರಿದು ಹೋಗುತ್ತೀನಿ ಹಿಡ್ಕೋರು, ಪದರಿಗೆ ಬಿದ್ದೀನಿ ಪಾಪಿಷ್ಟ. ಮಡಿವಾಳಪ್ಪ ಎಂತ ಅದ್ಭುತವಾಗಿರುವಂತ ಮಹಾಂತನ ಕಂಡಾನ ನೋಡ್ರಿ. ಗುರುವೇ ನೀ ಬೇಗನೆ ಮೊರೆ ಕೇಳೋ, ವ್ಯರ್ಥ ಹರಿದು ಹೋಗುತ್ತೀನಿ ಹಿಡ್ಕೋರೋ, ಪದರಿಗೆ ಬಿದ್ದೀನಿ ಪಾಪಿಷ್ಟ, ಗುರು ಮಹಾಂತನೇ ನೋಡೋ ಎನ್ನ ಅದೃಷ್ಟ, ಮಹಾಂತನೇ ನೋಡಿ ಎನ್ನ ಅದೃಷ್ಟ. ಬಹುಶಃ ಹಂಗ ನಮಗುನು ಕೂಡ ಅದೃಷ್ಟ ಅಂದ್ರೆ ಅದು ಸಿದ್ದರಾಮ ಶಿವಾಚಾರ್ಯರೇ ಸರಿ ಅನ್ನುವಂತ ಮಾತೇಳಿ, ಶ್ರೀಮಂತ ಭಕ್ತರದಾರ ಅಂತ ತಿಳ್ಕೊಂಡಲ್ಲ, ಮಹಾಂತನ ಮಠ ಮಡಿವಾಳಪ್ಪನ ಮಠ ಅಂತಂದ್ರೆ ಇವು ರೈತರ ಮಠಗಳಿವು, ಇದು ನಿಜವಾದ ರೈತರ ಮಠಗಳಿವು. ಇಲ್ಲಿ ಯಾವ ದೊಡ್ಡ ಸಾಹುಕಾರ ಶ್ರೀಮಂತರದಾರ ಅನ್ನುವಂಥದ್ದು ಯಾವತ್ತೂ ನೋಡೋದಿಲ್ಲ. ಎಂಥವಿದ್ರು ಕೂಡ ಅವ ರೈತದಾನ ಅಂತಂದ್ರೆ ಅವನಿಗೆ ಬಹಳ ಬೆಲೆ ಮಠದೊಳಗೆ ಸಿಗುತ್ತದೆ. ಯಾಕಂತಂದ್ರೆ ಇವತ್ತಿಗೂ ಕೂಡ 97 ವಯಸ್ಸಾದ್ರೂ ಕೂಡ ಕುಂಟಿ ಮೇಲೆ ನಿಂತುಕೊಂಡು ಗಳೆ ಹೊಡಿವಂತ ಸಿಗುವಂತ ನಾಡಿನ ಅಪರೂಪದ ಗುರುಗಳಂತಂದ್ರೆ ಅದು ಮಹಾಂತನ ಮಠದ ಗುರು, ಮಡಿವಾಳ ಶಿವಯೋಗಿ ಮಠದ ಗುರು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ತಮ್ಮೆಲ್ಲರಿಗೂ ಕೂಡ ಭಗವಂತ ಆಯುರ ಆರೋಗ್ಯ ಭೋಗ ಭಾಗ್ಯವನ್ನ ಕೊಟ್ಟು ಕಾಪಾಡ್ಲಿ. ಬಾಳ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಮಡಿವಾಳಪ್ಪ ಒಂದ ಮಾತ್ನೊಳಗೆ ಹೇಳ್ಯಾನ, ಕೇಳೋ ಜಾಣ ಜ್ಞಾನದಿಂದ ಶಿವ ಧ್ಯಾನವ ಮಾಡೋಣ, ಗರ್ವ ಅಹಂಕಾರ ಖಲಾಸ ಮಾಡು, ಕ್ರಾಮ ಕ್ರೋಧವ ಕಡಿಯಕ ಮಾಡು, ಕೊಟ್ಟಿ ಗುಣವ ಸುಟ್ಟು ಬೂದಿಯ ಮಾಡು, ಸಿಟ್ಟು ಬಂದರೆ ನಿಧಾನ ಮಾಡು, ನಡೆ ನುಡಿ ಎಂಬುದು ಬೀಗವ ಹಾಕಣ್ಣ, ಕೇಳೋ ಜಾಣ ಜ್ಞಾನದಿಂದ ಶಿವ ಧ್ಯಾನವ ಮಾಡಣ್ಣ. ಸರ್ಕಾರ ಕಂಡಲ್ಲಿ ಸಲಾಮ ಮಾಡು, ವೈರಿ ಕಂಡಲ್ಲಿ ಧೈರ್ಯವ ಮಾಡು, ನಾಡಿ ನೋಡಿ ನೀ ವೈದ್ಯವ ಮಾಡು. ಎಷ್ಟು ಚಲೋ ಹೇಳ್ಯಾನ ಮಡಿವಾಳಪ್ಪ. ಮಡಿವಾಳಪ್ಪ ಇದು ಹೆಂಗ್ ಹೇಳ್ಯಾನ ಹಂಗ ನಡ್ಕೋರಿ, ನೀವೇ ಮಹಾಂತ ಮಡಿವಾಳಪ್ಪನ ಖಾಸ ಮಕ್ಕಳಾಗ್ತೀರಂತ ಹೇಳಿ ನನ್ನ ನಾಲ್ಕು ಮಾತುಗಳನ್ನ ಮುಗಿಸೋ ಪೂರ್ವ, ದೇಶದ ಗಡಿ ಕಾಯುವಂತ ಯೋಧನಿಗೆ, ನಾಡಿನೊಳಗೆ ಅನ್ನದಾತನಾಗಿರುವಂತ ರೈತನಿಗೆ ಕಷ್ಟಗಳು ಬರದೇ ಇರಲಿ. ಬಹುಶಃ ಮೌನೇಶ್ ಅವ್ರು ನನಗ, ನಮ್ಮ ಮೌನೇಶ್ ಹುಡುಗ ನಮ್ ತೋರಿಸ್ತಿದ್ದ, ಯಪ್ಪ ಪಾದಯಾತ್ರೆ ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಹಳ ಅದ್ಭುತವಾಗಿ ನಡ್ಕೊಂಡು ಬಂದದ್ರಿ. ಹೆಂಗೋ ನಿನಗೆ ಹೆಂಗ್ ಗೊತ್ತಾಯ್ತು ಅಂದ್ರೆ, ಬಹುಶಃ ACS Kadakol channel ಅನ್ನುವಂಥದ್ದು ಬಹಳ ದಿನಗಳಿಂದ ನಡೆಸ್ಕೊಂಡು ಬರುವಂಥದ್ದು. ಬಹುಶಃ ಅವರಿಗೆ ಇದರ ವಿಶೇಷವಾಗಿರುವಂತ ಧನ್ಯವಾದಗಳನ್ನ ಸಮರ್ಪಿಸ್ಲೇಬೇಕು. ಯಾಕಂದ್ರೆ ಮಹಾಂತ ಮತ್ತು ಮಡಿವಾಳನ ಭಕ್ತರಿಗೆ ಏನೇನ ನಡೀತದೆ ನಮ್ಮ ಮಠದ ಪರಂಪರೆ ಒಳಗೆ ಸುಮ್ಮ ಕುಂತಲೇ ವಯಸ್ಸಾದವರು ತಿಳುಗುಳಾಯಿ ನೋಡ್ಬೇಕ್ರು. ಒಬ್ಬೊಬ್ರು ಪಾಪ ನಡ್ಲಿಕ್ ಬರಲ್ಲ, ಮಹಾಂತನ ಮಠಕ್ಕೆ ಬರ್ಬೇಕಂತ ಹಂಬಲಿಸಿ ಬರೋದಿದೆಯಲ್ಲ, ಇಲ್ಲಿ ಯಾವ ಮಠಗಳಿಗೆ ಹೋಗ್ತಾರೋ ಗೊತ್ತಿಲ್ಲ, ಆದ್ರೆ ಮಹಾಂತನ ಮಠಕ್ಕ ಮಾತ್ರ ಬಿಡೋಂಗಿಲ್ಲ. ಎಲ್ಲಿ ತನ ಬಿಡೋಂಗಿಲ್ಲ ಅಂತಂದ್ರೆ ಕೊನೆಗೆ ಉಸಿರಿರೋ ತನನು ಕೂಡ ಮಹಾಂತಗ ಮಡಿವಾಳಪ್ಪಗ ಬರೋದು ಬಿಡ್ಲಾರ ಭಕ್ತರು ಅಂದ್ರೆ ಅದು ಮಹಾಂತ ಮಡಿವಾಳಪ್ಪನ ಭಕ್ತರು ಅನ್ನೋದಂತ ಹೇಳ್ತಾ, ತಮ್ಮೆಲ್ಲರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ನನ್ನ ನಾಲ್ಕು ಮಾತುಗಳನ್ನು ಗುರುಗಳ ಪಾದಕ್ಕೆ ಅರ್ಪಿಸ್ತೇನೆ. ತಾವೆಲ್ಲರೂ ಕೂಡ ನಿಧಾನವಾಗಿ ಸಾವಕಾಶವಾಗಿ ಹೋಗಿ ಮತ್ತೆ ಮುಂದಿನ ವರ್ಷ ನೀವೆಲ್ಲರೂ ಕೂಡ ಪಾದಯಾತ್ರೆ ಮೂಲಕ ಬರ್ರಿ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳಿ ನನ್ನ ನಾಲ್ಕು ಮಾತುಗಳನ್ನ ಗುರುಗಳ ಪದಕ್ಕೆ ಅರ್ಪಿಸ್ತೇನೆ. ಸರ್ವರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಸತ್ಯಂ ಶಿವಂ ಸುಂದರಂ.